ನಮಸ್ಕಾರ. ಕೋಟಿಗಟ್ಟಲೆ ಲಾಟ್ರಿ ಗೆಲ್ಲುವ ರಾಶಿ ನಕ್ಷತ್ರದವರು ಯಾರ್ಯಾರು? ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಅದೃಷ್ಟ ಅನ್ನೋದು ಯಾರ ಕೈನಲ್ಲೂ ಇರಲ್ಲ, ಭಗವಂತನ ಕೈನಲ್ಲಿರುತ್ತೆ. ಎಷ್ಟೋ ಜನ ಅನ್ಕೊಂತಿರ್ತಾರೆ, ನಮಗೆ ಅದೃಷ್ಟ ಯಾವಾಗ ಬರುತ್ತಪ್ಪ, ಅದೃಷ್ಟ ಯಾವಾಗ ಬರುತ್ತಪ್ಪ ಅಂತ. ಹಿರಿಯರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಮತ್ತು ಪೂರ್ವ ಪುಣ್ಯದ ಆಶೀರ್ವಾದ, ಹಿಂದಿನ ಜನ್ಮದು ಒಳ್ಳೆ ಕರ್ಮ ಏನೇನು ಹೊತ್ಕೊಂಬಂದಿರ್ತೀವೋ ಗೊತ್ತಿರಲ್ಲ. ಯಾವಾಗ ಯಾವಾಗ ಬೇಕಾದರೂ ಮನುಷ್ಯನಿಗೆ ಲಾಟ್ರಿ ಹೊಡಿಬೋದು, ಅದೃಷ್ಟ ಬರ್ಬೋದು, ಹಿಂಗೇ ಬರುತ್ತೆ ಹಂಗೇ ಬರುತ್ತೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆದರೂ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಕೋಟಿಗಟ್ಟಲೆ ಲಾಟ್ರಿ ಗೆದ್ದೇ ಗೆಲ್ತಾರೆ ಇವರು ಖಂಡಿತವಾಗ್ಲೂ. ಯಾಕೆಂದರೆ ಎಷ್ಟೋ ಕಡೆ ನೋಡ್ಬಿಟ್ಟಿದೀವಿ ನಾವು, ರಾತ್ರೋರಾತ್ರಿ ರಾತ್ರೋರಾತ್ರಿ ಕೋಟ್ಯಾಧಿಪತಿಗಳಾಗ್ಬಿಟ್ಟಿರ್ತಾರೆ. ಟಿ ವಿಗಳಲ್ಲೆಲ್ಲ ಬರ್ತಿರುತ್ತೆ. ಸೊ ಹಿಂಗಾಗಿ ನಿಮ್ಮ ಅದೃಷ್ಟನ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ಎಸ್ಪೆಷಲಿ ನೋಡಿ, ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ರಾಶಿ ನಕ್ಷತ್ರದವರನ್ನು ಆಗಿರಲಿ, ನಿಮಗೇನಾದರೂ ಶನಿ ದಶೆ, ರಾಹು ದಶೆ, ಕೇತು ದಶೆ, ಶುಕ್ರ ದಶ ನಡೀತಾ ಇದ್ದರೆ, ಶನಿ ದಶೆ, ರಾಹು ದಶೆ, ಕೇತು ದಶೆ, ಶುಕ್ರ ದಶೆ ನಡೀತಿದ್ರೆ, ಅಥವಾ ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಶನಿ, ರಾಹು, ಕೇತು, ಶುಕ್ರ ಬಂದಿದ್ದರೆ ನೀವು ಪ್ರಯತ್ನ ಮಾಡ್ಬೋದು. ಅರ್ಥ ಆಯ್ತಾ? ಯಾವಾಗ ತಗೊಂಬೇಕಪ್ಪ ಅಂತಂದರೆ, ಈ ದೀಪಾವಳಿ ಹಬ್ಬ ಬರುತ್ತಲ್ಲ, ದೀಪಾವಳಿ ಅಮಾವಾಸ್ಯೆ ಹಿಂದೆ ಮುಂದೆ, ಹಾಂ ಆ ಟೈಮುಗಳಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ ಪ್ರಾರ್ಥನೆ ಮಾಡಿಕೊಂಡು, ಯಾಕೆಂದರೆ ಕಲಿಯುಗದಲ್ಲಿ ದುಡ್ಡು ಕೂಡ ದೇವರು ಅಂತಂದರೆ, ಐಶ್ವರ್ಯ ಕೂಡ ದೇವರು ಅಂದರೆ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಪ್ರಾರ್ಥನೆ ಮಾಡಿಕೊಂಡು ಒಂದು ತಗೊಳ್ಳಿ. ಅರ್ಥ ಆಯ್ತಾ? ಬಂತು ಅಂದರೆ ಹೇಳ್ತೀನಲ್ಲ, ನೀವೇ ಕೋಟ್ಯಾಧಿಪತಿಗಳು. ಇಲ್ಲ ಅಂದರೆ ಸುಮ್ಮನಾಗ್ಬಿಡಿ.
ಇದು ಇದರಿಂದೇ ಪದೇ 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 ನನಗೆ ಶನಿ ದಶೆ ನಡೀತಿದೆ, ರಾಹು ದಶೆ ನಡೀತಿದೆ, ಕೇತು ದಶೆ ನಡೀತಿದೆ, ಶುಕ್ರ ದಶೆ ನಡೀತಿದೆ ಅಂತ ಪದೇ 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 ಇದರಿಂದ ಬೀಳಕ್ಕೆ ಹೋಗ್ಬಿಡಿ. ಒಂದು ಬಾರಿ ವರ್ಷದಲ್ಲಿ ದೀಪಾವಳಿ ಅಮಾವಾಸ್ಯೆ ಹಿಂದೆ ಮುಂದೆ, ದೀಪಾವಳಿ ಹಬ್ಬ ಹಿಂದೆ ಆ ಒಂದು ವಾರದಲ್ಲಿ ತಗೊಂಡಿರ್ರಿ. ಒಡೆದ್ರೆ ಪಟಾಕಿನೇ, ಲೈಫಲ್ಲಿ ಸೆಟ್ಲಾಗಿ ಹೋಗ್ಬಿಡ್ತೀರ. ಮತ್ತು ಒಂದು ಸರಿ ತಗೊಳ್ಳಿ, ಹಗಲೆಲ್ಲ ತಗೊಳಕ್ಕೆ ಹೋಗ್ಬಿಡಿ. ವರ್ಷದಲ್ಲಿ ಒಂದೇ ಸರಿ ಒಂದು ಲಾಟ್ರಿ ಟಿಕೆಟ್ ತಗೊಂಡು ಸುಮ್ಮನೆ ಆಗ್ಬಿಡಿ. ಖಂಡಿತವಾಗ್ಲೂ ಅದೃಷ್ಟ, ನಿಮ್ಮ ಅದೃಷ್ಟನ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.